ಲಕ್ಷ್ಮೀನಾರಾಯಣ್ ಸರ್, ಈಗ ಈಗ ಏನ್ ಗೊತ್ತಾ ಸರ್, ಈಗ ರಾಜ್ಯಾಧ್ಯಕ್ಷರ ವಿಚಾರದಲ್ಲಿ ತಮ್ಮಲ್ಲೂ ಕೂಡ ಬಹಳಷ್ಟು ಬೆಳವಣಿಗೆಗಳು ನಡೀತಾ ಇದೆ.
Madam, I want to complete something, madam. Madam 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 Radha madam ಅವರೇ,
ಬಹಳಷ್ಟು ಜನ ಮುನಿಸ್ಕೊಂಡಿದ್ದಾರೆ, ರೆಬಲ್ಸ್ ಇದ್ದಾರೆ, ಈ ತರದ ಬಣಗಳು ಇದ್ದಾವೆ. ಯಾಕೆ ನರೇಂದ್ರ ಮೋದಿ ಅವರು ಮತ್ತು ಅಮಿತ್ ಶಾ ಅವರು, ಅಂದ್ರೆ ನಿಮ್ಮ ಪಕ್ಷದ ಹೈಕಮಾಂಡ್, ಒಂದು ಬ್ರೇಕ್ಫಾಸ್ಟ್ ಮೀಟಿಂಗ್ ಮಾಡಿಸಬಾರದು? ಯಾಕಂದ್ರೆ ಬ್ರೇಕ್ಫಾಸ್ಟ್ ಮೀಟಿಂಗು ಈ ತರಹದ ಹಲವಾರು ಅಸಮಾಧಾನಗಳಿಗೆ ಒಂದು ಮದ್ದಿದ್ದ ಹಾಗೆ, ಒಂದು ಪರಿಹಾರ ಇದ್ದ ಹಾಗೆ.
ಅವರು ಡಿಕ್ಟೇಟರ್ಶಿಪ್ ಪಾರ್ಟಿ ರೀ ಅವರು.
ಯಾಕೆ ಯತ್ನಾಳ್ ಅವರ ಜೊತೆಗೆ ಯತ್ನಾಳ್ ಅವ್ರ ಜೊತೆಗೆ ಒಂದು ಬ್ರೇಕ್ಫಾಸ್ಟ್ ಮೀಟಿಂಗು, ಯತ್ನಾಳ್ ಅವ್ರ ಜೊತೆಗೆ ಒಂದು ಬ್ರೇಕ್ಫಾಸ್ಟ್ ಮೀಟಿಂಗು, ರಮೇಶ್ ಜಾರಕಿಹೊಳಿ ಅವ್ರ ಜೊತೆಗೆ ಒಂದು ಬ್ರೇಕ್ಫಾಸ್ಟ್ ಮೀಟಿಂಗ್, ಅವ್ರಿಗೇನು ತಲೆ ಕೆಡಿಸ್ಕೋಬೇಡಿ, ನನ್ನ ಪ್ರಶ್ನೆಗೆ ಉತ್ತರ ಕೊಡಿ ಲಕ್ಷ್ಮೀನಾರಾಯಣ ಅವರೇ.
ಅವರಲ್ಲಿ ಅವರಲ್ಲಿ ಇಂಟರ್ ಪಾರ್ಟಿ ಡೆಮಾಕ್ರಸಿ ಇದೆ ಅವರಲ್ಲಿ. ಅವರು ಯಾವ ಇಂಟರ್ ಪಾರ್ಟಿ ಡೆಮಾಕ್ರಸಿನೂ ಇಲ್ಲ, ಏನಿಲ್ಲ. ಲಕ್ಷ್ಮೀನಾರಾಯಣರೇ ಲಕ್ಷ್ಮೀನಾರಾಯಣರೇ ನಿಮ್ಮಲ್ಲಿ ಆ ಥರ ಸಂವಾದ ಮಾಡ್ತಕ್ಕಂಥ ಗೌರವ ಅದೇ ಉಳಿಸ್ಕೊಂಡಿದ್ದೀರಾ ನೀವು. ನಿಮ್ದೇನು ಡಿಕ್ಟೇಟರ್ಶಿಪ್ ತಾನೆ? ಮನ್ ಕಿ ಬಾತು,
ಬ್ರೇ ಬ್ರೇಕ್ಫಾಸ್ಟ್ ಮೀಟಿಂಗ್ ಯಾಕೆ ನೀವು ಮಾಡಬಾರ್ದು?
ಅವ್ರು ಮನ್ ಕಿ ಬಾತ್ ಮಾಡೋದು, ಬ್ರೇಕ್ಫಾಸ್ಟ್ ಮಾಡಲ್ಲ ಅವರು.
ಈಗ ಇವತ್ತಿನ ಸಬ್ಜೆಕ್ಟು ನಾಟಿ ಕೋಳಿ ಇಡ್ಲಿ.
ಹ್ಮ್ ಹ್ಮ್
ಇಲ್ಲ ಇಲ್ಲ ಇಲ್ಲ, that is not the subject.
ಅವರೇ ಹೇಳಿದ್ದಾರೆ, ಆತ್ಮೀಯ ಸ್ನೇಹಿತರು,
ಹ್ಮ್ ಹ್ಮ್
ನತದೃಷ್ಟ ಆಗ್ಬಿಟ್ಟಿದೀವಿ ನಾವು ಅಂತೇಳಿ ಮೊದಲೇ ಮೊದಲೇ ಬಾಯಿ ಬಿಟ್ಟು ಹೇಳ್ಬಿಟ್ರು ಅವರು.
ಹ್ಮ್ ಹ್ಮ್
ಪರಿಸ್ಥಿತಿ ಏನಾಗಿದೆ ಅಂತ ಅಂತಂದರೆ ಜನ ಅವಲೋಕನ ಮಾಡ್ತಾ ಇದ್ದಾರೆ, ನಮ್ಮ ನಡವಳಿಗಳನ್ನ ಜನ ಅವಲೋಕನ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಇದು ನಾಟಕನ ಅಥವಾ ನಿಜ ರೂಪನ ಅಲ್ಲವ್ರ, ನಾವೆಷ್ಟೇ ಮಾತಾಡ್ಬೋದು ಇವತ್ತು, ಆದ್ರೆ ಅದು ಲೆಕ್ಕಕ್ಕೆ ಬರೋದಿಲ್ಲ.
ಹ್ಮ್ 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 ಹ್ಮ್
ಹೇಳ್ತೀನಿ ಕೇಳಿ, ಇವತ್ತು ಪ್ರತಿಯೊಬ್ಬ ಕರ್ನಾಟಕದಲ್ಲಿರ್ತಕ್ಕಂಥ ಏಳು ಕೋಟಿ ಜನಸಂಖ್ಯೆನೂ ಕೂಡ
Sir, ರಾಜ್ಯದ ಜನ ಬಹಳ ಪ್ರಜ್ಞಾವಂತರಿದ್ದಾರೆ ಲಕ್ಷ್ಮೀನಾರಾಯಣವರೇ. ಕನ್ನಡಿಗರನ್ನ ಅಷ್ಟೊಂದು ಸುಲಭ ಅಂತ ತಿಳ್ಕೊಬೇಡಿ.
ಹ್ಮ್
ಅವ್ರಿಗೆ ಗೊತ್ತಿದೆ ಈ ರಾಜ್ಯದಲ್ಲಿ ಈ
ಕಾಂಗ್ರೆಸ್ ಪಕ್ಷದ
ಹ್ಮ್
ಸರ್ಕಾರ ಸಾಮಾಜಿಕ ನ್ಯಾಯದ
ಹೈಕಮಾಂಡ್ ಸತ್ತೋಗಿದೆ,
ಹ್ಮ್
ಪರಿಕಲ್ಪನೆಯೊಂದಿಗೆ ಅವ್ರು ಕೊಟ್ಟ ಮಾತು
ಹೈಕಮಾಂಡ್ ಸತ್ತೋಗಿದೆ, ಪೂರ್ತಿ ಇಲ್ಲ.
ಹ್ಮ್ ಹ್ಮ್
ನಡ್ಕೊಂಡಿರ್ತಕ್ಕಂಥದ್ದು ನಿಮ್ಗೆ ನಿಮ್ಗೆ ಅದು ಗೊತ್ತಿರಬೇಕಾಗ್ತದೆ.
ಆದ್ರೆ ಇವತ್ತು ಆಗ್ತಾ ಇರ್ತಕ್ಕಂಥದ್ದು
ಹ್ಮ್
ವಿರೋಧ ಪಕ್ಷ ನೀವು ರಚನಾತ್ಮಕ ಕೆಲಸ ಮಾಡ್ಬೇಕಾದ್ರೆ ಮಾಡ್ತೀರಾ.
ಕೇವಲ ನೂರ ನಲವತ್ತು ಜನ ಶಾಸಕರ ಸಂದರ್ಭದಲ್ಲಿ,
ಇವತ್ತು ಬಂದ್ಬಿಟ್ಟು ನೀವು ಡ್ರಾಮಾ
ಹ್ಮ್
ನೂರ ನಲವತ್ತು ಜನ ಶಾಸಕರ ಸಂದರ್ಭದಲ್ಲಿ
ಮಾಡಿದ್ರೆ
ಹ್ಮ್ ಹ್ಮ್ ಹ್ಮ್
ಇಬ್ಬರದೇ ನಾಟಕ, ಇಬ್ಬರದೇ ನಾಟಕ.
ನಾಟಕನೆಲ್ಲ ಏನೂ ಇಲ್ಲ.
ಇನ್ನು ನೂರ ಮೂವತ್ತೆಂಟು ಜನ ನೆಗ್ಲಿಜಬಲ್, ಅವ್ರು ಯಾರು ಲೆಕ್ಕಕ್ಕಿಲ್ವೇ ಇಲ್ಲ.
ಹ್ಮ್ ಹ್ಮ್
ಇವತ್ತು ತಿಂಡಿ ಮಾಡಿದವ್ರು ಎಷ್ಟು ಜನ? ಇಬ್ಬರೇ, ಮೂರು ಜನ.
ಹ್ಮ್
ಮೊನ್ನೆ ತಿಂಡಿ ಮಾಡಿದವ್ರು ಎಷ್ಟು ಜನ? ಮೂರೇ ಜನ.
ಅಂದ್ರೆ ನಿಮ್ಮ ಪ್ರಕಾರ ಎಲ್ಲಾರನ್ನೂ ಕೂರ್ಸ್ಕೊಂಡು ತಿಂಡಿ ಮಾಡ್ಬೇಕಾಗಿತ್ತು ಅಂತ.
ಅಲ್ಲ,
ಹೌದು, that is also very good. ಯಾಕೆಂದ್ರೆ ಎಲ್ಲಾರನ್ನೂ ಕೂರ್ಸ್ಕೊಂಡು ತಿಂದಾಗ ಎಲ್ಲಾರನ್ನೂ ಕೂರ್ಸ್ಕೊಂಡು ತಿಂದಾಗ ಇನ್ನೂ
ಅದು ಸಿ ಎಲ್ ಪಿ ಮೀಟಿಂಗ್ ಕರೀತಾರಲ್ಲ ಮೇಡಮ್, ಅದಕ್ಕೆ
ಸಿ ಎಲ್ ಪಿ ಮೀಟಿಂಗ್ ಬೇರೆ,
ಒಗ್ಗಟ್ಟಿನ ಪ್ರದರ್ಶನ ಆಗುತ್ತೆ.
ಅದು ಸಿ ಎಲ್ ಪಿ ಮೀಟಿಂಗ್ ಅಲ್ಲಿ ಎಲ್ಲರೂ ಒಟ್ಟಿಗೆ ಕೂಡ ಊಟ ಮಾಡ್ತೀವಿ ಶಾಸಕರೆಲ್ಲ.
ಈಗ ಇಬ್ರು ಒಗ್ಗಟ್ಟಿಗಿಂತ ಎಲ್ಲಾ ಶಾಸಕರು ಒಂದಾಗಿ ಇದ್ದಾಗ ಇನ್ನೂ ಹೆಚ್ಚಿನ ಒಗ್ಗಟ್ಟಿನ
ಅದು ಅದಕ್ಕೆ ಸಿ ಎಲ್ ಪಿ
ನಾವು ಬೇಡ ಅಂತ
ಪ್ರದರ್ಶನ ಆಗುತ್ತೆ.
ಮೀಟಿಂಗ್,
ಹೇಳಲ್ಲ.
ಹ್ಮ್
ಆದ್ರೆ ನಾಟಕ ನಿಲ್ಲಿಸಿ ನೀವು ಹೇಳಿ, ಇಲ್ಲ ನಾನು ಯಾವ ಕಾರಣಕ್ಕೂ ಕೂಡ ನಾನು ಗೆದ್ದಂಥ ಸಂದರ್ಭದಲ್ಲಿ ಐದು ವರ್ಷ ನಾನೇ ಮುಖ್ಯಮಂತ್ರಿ ಅಂತಕ್ಕಂಥದ್ದು ಹೇಳಿದ್ವಿ, ಅದರಿಂದ ನಾನು ಯಾವುದೇ ಕಾರಣಕ್ಕೂ ಇಲ್ಲ ಮುಖ್ಯಮಂತ್ರಿ ಹೇಳಿ.
ಅದಕ್ಕೆ ಸಿ ಎಲ್ ಪಿ ಮೀಟಿಂಗ್.
ಹ್ಮ್
ಇಲ್ಲ dk shivakumar ಬಾಯಿ ಮುಚ್ಕೊಂಡು ಸುಮ್ಮನಿರಲಿ, ಇಲ್ಲ ಯಾವುದೇ ಕಾರಣಕ್ಕೂ ಕೂಡ ನಾನು ಮುಖ್ಯಮಂತ್ರಿ ಆಸೆ ಇಲ್ಲ ನನಗೆ, ಆಕಾಂಕ್ಷಿ ಅಲ್ಲ ನಾನು.
ಹ್ಮ್ ಹ್ಮ್ ಹ್ಮ್
ನಮ್ಮ ನಾಯಕರು, ಶಾಸಕಾಂಗ ಪಕ್ಷದ ನಾಯಕರು Siddaramaiah ಹೇಳಿ, ಇವರೇ ಹೇಳಿ, ನಾವೇನು ಬೇಡ ಅನ್ನೋಕೋಗಲ್ಲ.
ಹ್ಮ್ ಅವ್ರು
ಲಕ್ಷ್ಮೀನಾರಾಯಣವರೇ
ನಮ್ಮ ವಿಷಯ ಅಲ್ಲ,
ಹೇಳ್ತಿಲ್ವಲ್ಲ ಸರ್, ಅವ್ರ ಹೈಕಮಾಂಡ್ ಹೇಳಿ
ಲಕ್ಷ್ಮೀನಾರಾಯಣವರೇ
ಇಡೀ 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 ಜನ ಇವತ್ತು ಕೇಳ್ತಾ ಇದ್ದಾರೆ.
ಅಂತ ಹೇಳ್ತಿರೋದು ಸರ್. ಅವ್ರ ಹತ್ರ ಏನೇ ಇಲ್ಲ ಸರ್, ಹೈಕಮಾಂಡ್ ಹೇಳಿ ಅಂತ ಹೇಳ್ತಾ ಇದ್ದಾರೆ.
ಜನ ಯಾರನ್ನೂ ಕೇಳ್ತಾ ಇಲ್ಲ. ಬಿಜೆಪಿ ಕಳೆದೋಗಿದೆ ಅಂತ ಹೇಳ್ತಾರೆ. ಬಿಜೆಪಿ ಕಳೆದೋಗ್ಬಿಟ್ಟಿದೆ, ಬಿಜೆಪಿ
ಬಿಜೆಪಿಯಲ್ಲಿ ನೀವೊಂದು ಇವತ್ತು ರಾಷ್ಟ್ರೀಯ ಪಕ್ಷದಲ್ಲಿ
ಸರಿ ಸರಿ ಸರಿ
ನೂರು ಬಾಗ್ಲಾಗ್ಬಿಟ್ಟದೆ.
ಸನ್ಮಾನ್ಯ ನರೇಂದ್ರ ಮೋದಿ ಅವರು ಇವತ್ತು ನೇತೃತ್ವದಲ್ಲಿ
ಬಿಜೆಪಿ ಯಡಿಯೂರಪ್ಪನ ಯಾವ ರೀತಿ
ಲಕ್ಷ್ಮೀನಾರಾಯಣ ಅವ್ರೆ, ನೀವು
ಸರ್ಕಾರವನ್ನು ಇವತ್ತು
ಕಣ್ಣಲ್ಲಿ ನೀರು ಹಾಕೊಂಡು ಯಾವ ರೀತಿ ಕಣ್ಣಲ್ಲಿ ನೀರು ಹಾಕ್ಸ್ಕೊಂಡು ಹೋದ್ರೆ ಅಂತ ಗೊತ್ತಾ?
ಅವ್ರಿಗೆ ಉತ್ತರ ಕೊಟ್ರು ಮತ್ತೆ ನೀವು ಟ್ರ್ಯಾಪ್ ಅಲ್ಲಿ ಸಿಗಾಕೋತೀರ.
ಪ್ರಶ್ನೆ ಇಲ್ಲ.
ಅವ್ರಿಗೆ ಅವ್ರಿಗೆ ಉತ್ತರ ಕೊಡಕ್ ಹೋಗ್ಬೇಡ್ರಿ ಈಗ.
ನಾನು ಉತ್ತರ ಕೊಡ್ತಾ ಇಲ್ಲ, ನಾನು ಜನತೆಗೆ ಉತ್ತರ
ಏ ಇಲ್ಲ
ಇಲ್ಲ, ಅಲ್ಲ ಅಲ್ಲ ಅಲ್ಲ,
ಕೊಡ್ತಾ ಇಲ್ಲ, ನಾನು ಜನತೆಗೆ ಹೇಳ್ತಾ ಇದ್ದೇನೆ.
ರೀ, ಜನ ಕೇಳ್ತಾ ಇರೋದು ಬಿಜೆಪಿ ಕಳೆದೋಗ್ಬಿಟ್ಟಿದೆ ರಾಜ್ಯದಲ್ಲಿ ಅಂತ.
ಒಂದ್ ನಿಮಿಷ ಬಿಡಿ ಬಿಡಿ ಬಿಡಿ
ಅದು
ಸಾಧ್ಯ ಇಲ್ಲ,
ತಡ್ರಿ ಲಕ್ಷ್ಮೀನಾರಾಯಣ
ಗೊತ್ತಾ ನಿಮ್ಗೆ?
ಸಾಧ್ಯನೇ ಇಲ್ಲ.
ಅವ್ರೆ.
ವಿಜಯೇಂದ್ರ ಒಪ್ಕೊಳ್ತಾ ಇಲ್ಲ, ನಿಮ್ ಶಾಸಕರು ಇಲ್ಲ, ಅಲ್ಲಿ ಕುಮಾರ ಬಂಗಾರಪ್ಪ ಮೀಟಿಂಗ್ ನಡೀತಾ ಇರ್ತದೆ,
ಇವತ್ತು ನೂರ ಮೂವತ್ತೆಂಟು ಗೆದ್ದಿರ, ನೂರ ಮೂವತ್ತೆಂಟು ಅಲ್ಲಲ್ಲ,
ಲಕ್ಷ್ಮಿ ಒಂದ್
ಇಷ್ಟೊಂದು ಸಮಸ್ಯೆ ಆಗ್ತಾ ಇದೆ.
ನೂರ ಮೂವತ್ತೆಂಟು ಅವ್ರು ಏನ್ ಗೆದ್ದವರಲ್ಲ,
ಕೇಳ್ರಿ ಇಲ್ಲಿ ಲಕ್ಷ್ಮೀನಾರಾಯಣ್, ನಿಮ್ಗೆ
ಹಿರಿಯರಿದ್ದೀರಿ ತಮ್ಮ,
ಎಂಟು ಕೇಳಿದ್ದಾರೆ ಅಂತ ನನ್ನ ವಾದ.
ಕೇಳ್ರಿ ಇಲ್ಲಿ.
ಹಿರಿಯರಿದ್ದೀರಿ, ನಿಮ್ಗೊಂದು ಸಲಹೆ ಕೊಡ್ಲಾ?
ಹಾ,
ಅವ್ರು ಬೇಕಂತಾನೆ ಸ್ಪಾಯಿಲ್ ಮಾಡಕ್ ನಿಮ್ಮನ್ನ ಎಳಿತಾರ.
ಇಲ್ಲ ಇಲ್ಲ ಇಲ್ಲ, ನಾನ್
ಇಲ್ಲ ಇಲ್ಲ,
ನೀವು ನೀವು ಅವ್ರಿಗೆ
ಲಕ್ಷ್ಮೀನಾರಾಯಣ
ನಾನ್
ಉತ್ತರ ಕೊಡ್ಬೇಡಿ,
ಲಕ್ಷ್ಮೀ
ಟೆನ್ಷನ್ ಆಗಲ್ಲ
ನೀವು ಉತ್ತರ ಅವ್ರಿಗೆ ಕೊಡಿ.
ಲಕ್ಷ್ಮೀನಾರಾಯಣ ಅವರೇ, ಈ
ಅವರೇ.
ಯಾಕಂದ್ರೆ ಚರ್ಚೆ ಹಾಳಾಗುತ್ತೆ, ಚರ್ಚೆ
ಕಡೆ ನೋಡ್ರಿ, ಈ ಕಡೆ ನೋಡ್ರಿ.
ನಾನು ಕೂಡ ನಾನು
ಚರ್ಚೆ ಹಾಳಾಗುತ್ತೆ.
ನಿಮ್ಮೆಲ್ಲ ಗೌರವ, ನಿಮ್ಮೆಲ್ಲ ಗೌರವ ಇದೆಯಲ್ಲನ್ರಿ,
ಮಾತಾಡ್ತೀನಿ. ನಾನು ಐವತ್ತು ವರ್ಷದಿಂದ
ಆಯ್ತು
ನಿಮ್ಮೆಲ್ಲ ಗೌರವ ಇದೆಯಲ್ಲನ್ರಿ,
ರಾಜಕಾರಣ ಮಾಡ್ಕೊಂಡ್ ಬಂದಿದ್ದೀನಿ, ಇಲ್ಲ
ಆಯ್ತು, ಮುಗೀತು ಸರ್.
ನಿಮ್ಮೆಲ್ಲ ಗೌ
ಆಯ್ತು
ಅಂತಕ್ಕಂಥದ್ದಿಲ್ಲ.
ನಿಮ್ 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 ನಿಮ್
ನಾನ್
ಲಕ್ಷ್ಮೀನಾರಾಯಣ್ ಸರ್, ಒಂದ್ ನಿಮಿಷ ತಡ್ರಿ
ಏ ಕೇಳ್ರಿ, ನಿಮ್
ಟೆನ್ಷನ್ ಆಗಲ್ಲ, ಹಾ,
ತಡ್ರಿ. ಆಯ್ತು
ಲಕ್ಷ್ಮೀನಾರಾಯಣ್
ನಾನ್ ಟೆನ್ಷನ್ ಆಗಲ್ಲ.
Samiulla sir,
ಇಲ್ಲಿ ಕೇಳಿ,
ಹೌದು,
Samiulla sir, Samiulla sir, ಈಗ
Lakshminarayana ಅವರೇ, ನಿಮ್ಮ ಪಾರ್ಟಿ ಬಗ್ಗೆ ಜನ ಕೇಳ್ತಾವ್ರೆ ಎಲ್ಲಿ ಕಳೆದೋಗ್ಬಿಟ್ಟಿದ್ದಾರೆ
ಹಾ, ಹೇಳಿ
ಈಗ ಸರ್, ಈಗ
ಅಂತ.
ಹೇಳಿ
ಅದು ಬಂದಂತ
ಬಿಜೆಪಿ
ಹೇಳಿ
ನಿಮ್ಮನೆ
ಈಗ
ಸಂದರ್ಭದಲ್ಲಿ
ನೂರು ಬಾಗಿಲು ಆಗ್ಬಿಟ್ಟಿದೆ
ಬಿಜೆಪಿ
ನೋಡ್ತೀನಿ, ನಾನು
ಹೇಳಿ
ಬಿಜೆಪಿ,
ಮಾತಾಡ್ತೀನಿ ಆ
ಸರ್
ಹೇಳಿ
most
ವಿಷಯದಲ್ಲಿ ಅದ್ರ ಬಗ್ಗೆ.
ಹೇಳಿ
ಒಂದ್ ನಿಮಿಷ
communal party in the state of Karnataka.
ಹೌದು,
ಈಲ್ಡಾಗಿ
ಹೇಳಿ
ಆದ್ರೆ ನಾನು ಹೇಳ್ತಕ್ಕಂಥದ್ದು ಇವತ್ತು ಈ
ಸರ್, ಈಲ್ಡಾಗಿ ಪ್ಲೀಸ್.
ಹೇಳಿ
ನಾಟಕನ ನಿಲ್ಲಿಸಿ ರಾಜ್ಯದ ಅಭಿವೃದ್ಧಿ ಬಗ್ಗೆ, ಅಭಿವೃದ್ಧಿ ಕಿಂಚಿತ್ತು ಕೂಡ ಕುಂಠಿತ ಆಗಿದೆ.
ನಾಟಕಕಾರ ಏನಿದ್ರು ನೀವ್ರಿ. ಯಡಿಯೂರಪ್ಪ ಯಡಿಯೂರಪ್ಪನ ಕಣ್ಣಲ್ಲಿ ಕಳ್ಸಿದ್ರಲ್ಲ ಹೈಕಮಾಂಡ್ ನಾಟಕ, ಅದನ್ನ ಹೇಳಿ ನನ್ಗೆ ಹೇಳ್ತೀನಿ.
ಇವತ್ತು ಮೆಕ್ಕೆಜೋಳ ಇರ್ಬೋದು, ಕಬ್ಬು ಇರ್ಬೋದು, ನೇಕಾರರ ಸಮಸ್ಯೆ ಇರ್ಬೋದು,
ನನ್ಗೆ ಯಡಿಯೂರಪ್ಪನ ಹೆಂಗ್ ಅನ್ಸ್ಕೊಂಡು ಕಳ್ಸಿದ್ರಿ ನೀವು
Lakshminarayan
ಎಲ್ಲಾನು ಕೂಡ ಯಾವ್ದು
ರಾಜ್ಯದಲ್ಲಿ, ಹೆಂಗ್ ಮಾಡಿದ್ರಿ ಯಡಿಯೂರಪ್ಪನ,
sir, sir,
ಯಾವ್ದು ಅದು ಬೇರೆ ಪ್ರಶ್ನೆ.
ಹೆಂಗ್ ಮಾಡಿದ್ರಿ?
ಅಯ್ಯ
ಯಾವ್ದ್ರಿ ಬೇರೆ ಪ್ರಶ್ನೆ?
ಆ ಸಬ್ಜೆಕ್ಟ್ ಬಂದಾಗ ನಾನು
ತಡ್ರಿ,
ಯಾವ
ಮಾತಾಡ್ತೀನಿ, ಅದು ಬೇರೆ
ಒಂದ್
ಒಂದೊಂದ್
ಪ್ರಶ್ನೆ. ಯಾವುದು
ಮಾತಾಡ್ಬೇಡ್ರಿ. ಅವ್ರು ಬೇಕಂತ ಅವ್ರು
ಒಂದೊಂದ್ಸಲ ಅಧಿಕಾರ ಕಡೆ ಮೂರ್ ಮೂರ್ ಮುಖ್ಯಮಂತ್ರಿಗಳು ನಾವು ನೋಡಿಲ್ವ
ಅಲ್ಲಲ್ಲ,
ಬೇಕಂತ ಎಳಿತಾರ.
ನಾವು?
ನಮಗೆ
ಒಂದ್ ನಿಮಿಷ ಇರ್ರಿ,
ಒಳ್ಳೆ ಕತೆ ಅಲ್ಲ.
ಬೇಕಾಗಿರ್ತಕ್ಕಂಥದ್ದು
ನಾನು ಚರ್ಚೆ ಮುಂದಕ್ಕೆ ಹೋಗ್ಬೇಕು ಸರ್, ಒಂದ್ ನಿಮಿಷ ಇರ್ರಿ. ಇಲ್ಲ, ಒಂದ್ ನಿಮಿಷ.
ರಾಜ್ಯದ ಜನತೆಗೆ ಅಭಿವೃದ್ಧಿ ಬಗ್ಗೆ ಮಾತಾಡಬೇಕು, ತಿಂಡಿ ಮಾಡೋದ್ರ ಬಗ್ಗೆ.
ಮಾತಾಡಿ ಅದ್ರ ಬಗ್ಗೆ. ಎಲ್ಲಿ ಎಲ್ಲಿ ಫೇಲ್ ಆಗಿದೆ ಹೇಳಿ ನಮ್ಗೆ.
ಸಮೀವುಲ್ಲಾ
ಬರೀ ಕೇವಲ ಅಧಿಕಾರ ಕುರ್ಚಿಗೋಸ್ಕರ
ನಮ್ಗೆ ಬಜೆಟ್ ಅಲ್ಲಿ ಹೇಳಿದ
ಅಲ್ಲಿ
ಹೇಳಿ ಸರ್ ಅವ್ರಿಗೆ.
ಮಾತಾಡೋದಲ್ಲ.
ಮಾತುಗಳನ್ನ ಯಾವ್ದು ಇಂಪ್ಲಿಮೆಂಟ್
ನೋಡಿ, ಅಲ್ಲಿ ನೋಡಿ,
ಹೌದು,
ಮಾಡಿಲ್ಲ, ಮ್ಯಾನಿಫೆಸ್ಟೋ ಯಾವ್ದು
ಆಯ್ತು ಸರ್,
ಹಾ,
ಹೇಳಿ.
ಇಂಪ್ಲಿಮೆಂಟ್ ಮಾಡಿಲ್ಲ, ಅದ್ರ ಬಗ್ಗೆ ಮಾತಾಡ್ರಿ.
ಸಮೀವುಲ್ಲಾ ಸರ್, ಬಿಜೆಪಿನೂ ಇಂಥದ್ದೊಂದು ಬ್ರೇಕ್ಫಾಸ್ಟ್ ಮೀಟಿಂಗ್ ಮಾಡಿದ್ರೆ ಸರ್
ಕೋಳಿ ನಾಟಿ ಕೋಳಿ ಬಗ್ಗೆ ಕುತ್ಕೊಂಡು ಟೈಮ್ ಪಾಸ್ ಮಾಡ್ತೀರಾ ನೀವು?
ಹಾ
ನಾಟಿ ಕೋಳಿ ಮಾಡಿದ್ದು
ಎಲ್ಲ.
ಹಾ
ಏ ಸರ್,
ನಾವಲ್ಲ,
ನಾವು
ಉತ್ತರ ಕೊಡ್ಬೇಡಿ
ಕಾಂಗ್ರೆಸ್
ತಿಂತೀವ್ರಿ,
ಅಂದ್ರೆ ಪದೇ ಪದೇ
ಹೇಳಿ ಹೇಳಿ
ಕಂಪನಿ.
ನಮಗ್
ಹೇಳಿ ಹೇಳಿ.
ಮಾತಾಡ್ತೀರಲ್ಲ ಸರ್, ಉತ್ತರ ಕೊಡ್ಬೇಡಿ ಅವ್ರಿಗೆ.
ಬೇಕಾದ್ ನಾವು ತಿಂತೀವಿ.
ಒಂದ್ ನಿಮಿಷ
ಆಯ್ತು, ನಾನು ಕೊಡಲ್ಲ,
ಹಾ, ಹೇಳಿ. ಅಲ್ಲ ಅಲ್ಲ ಅಲ್ಲಿ ಬೇಡ, ಇಲ್ಲಿ ನೋಡಿ. ಹ್ಞೂ, ಹೇಳಿ.
ಜಮೀಲ್ ಅವ್ರ ಈ ಕಡೆ ನೋಡ್ರಿ.
ಸರ್.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿ ಇರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.
ಹಾ, ಹ್ಞೂ
ಬ್ರೇಕ್ಫಾಸ್ಟ್ ಮೀಟಿಂಗು ಮೋದಿ ಅವರು ಮತ್ತು ಅಮಿತ್ ಶಾ ಅವರು ಅರೇಂಜ್ ಮಾಡಿದ್ರೆ ಬಿಜೆಪಿಯಲ್ಲಿನ ಬಿಕ್ಕಟ್ಟು ಕೂಡ ಶಮನ ಆಗ್ಬೋದಲ್ಲ ಸರ್?
ಹ್ಞೂ ಹ್ಞೂ ಹ್ಞೂ
ಆ ಸಬ್ಜೆಕ್ಟೇ ಅಲ್ಲ ಇವತ್ತು, ಆ ಸಬ್ಜೆಕ್ಟೇ ಅಲ್ಲ.
ಅದು ಒಂದು ರೀತಿನಲ್ಲಿ ಇಲ್ಲಿ
ಸಬ್ಜೆಕ್ಟ್ ಯಾಕೆ ಆಗ್ಬಾರ್ದು?
ತಡ್ರಿ ತಡ್ರಿ ಸರ್,
ಯಾಕೆ ಆಗ್ಬೇಕಿಲ್ಲ,
ಈಗ
ಸಮಸ್ಯೆ ಇದೆ ನಿಮ್ಮ
ತಡ್ರಿ ಸರ್,
ಬೇಕಿಲ್ಲ.
ಮನೇಲಿ, ನಿಮ್ಮ ಮನೇಲಿ ಬೆಂಕಿ
ಅದಕ್ಕೆ ಬೇರೆ
ಬ್ರೇಕ್ಫಾಸ್ಟ್
ಬಿದ್ದಿದ್ರಿ,
ಸಬ್ಜೆಕ್ಟ್ ಕರೀರಿ,
ಮೀಟಿಂಗ್ಗಳು
ಬಿಜೆಪಿಯಲ್ಲಿ ಬೆಂಕಿ ಬಿದ್ದಿದೆ, ಗುಂಪುಗಾರಿಕೆ
ಅದು ಅದಕ್ಕೆ ಬೇರೆ ಸಬ್ಜೆಕ್ಟ್ ಕರೀರಿ.
ಬ್ರೇಕ್ಫಾಸ್ಟ್
ಆಗಿದೆ, ನೂರಾರು
ಇವತ್ತು ಚಾಲೆಂಜ್ ಮಾಡ್ತೀನಿ ನಾನು, ಓಕೆ ಅಲ್ಲ,
ಮೀಟಿಂಗ್ಗಳು ಹೆಂಗೆ ಕ್ರೆಡಿಬಿಲಿಟಿನ
ಗುಂಪುಗಳಾಗಿದೆ, ನೋಡ್ಕೊಳ್ಳಿ ಹೋಗಿ ನೀವು.
ಓಕೆ ಅಲ್ಲ.
ಇಲ್ಲಿ ನೋಡ್ಬೇಡಿ, ಅಲ್ಲಿ ನೋಡ.
ಅಲ್ಲ,
ಬ್ರೇಕ್ಫಾಸ್ಟ್ ಬ್ರೇಕ್ಫಾಸ್ಟ್ ಮೀಟಿಂಗ್ಗಳು
ಸರ್ ಬಿಡ್ರಿ ಸರ್, ಒಂದ್ ನಿಮಿಷ ಇರ್ರಿ ಸರ್. ಹಾ
ಇಲ್ಲ, ಡಿನ್ನರ್ ಕಾಕ್ಟೈಲ್ ಮಾಡ್ತಾರೆ.
ಎಷ್ಟರ ಮಟ್ಟಿಗೆ ಕ್ರೆಡಿಬಿಲಿಟಿನ ಉಳಿಸ್ಕೊಂಡಿದಾವೆ ಅನ್ನೋದ್ರ ಬಗ್ಗೆ ನಾನು ಮಾತಾಡ್ತೀನಿ.
ಹಾ
ಈಗ ಬಿಜೆಪಿದು ಮಾತಾಡಿದ್ರೆ ರಿಲೆವೆಂಟ್, ಅದು ಇವತ್ತಿಗೂ ರಿಲೆವೆಂಟ್.
ಹೌದೌದು ಹೌದೌದು, ಇವತ್ತು ಹೋಗಿದೆ ರೆಬಲ್ಸ್.
ಇವತ್ತು ಒಂದು ಗ್ಯಾಂಗು ಡೆಲ್ಲಿ ಯಾತ್ರೆ ತಗೊಂಡಿದೆ, ಇವತ್ತೊಂದು ಗ್ಯಾಂಗು ಡೆಲ್ಲಿ ಯಾತ್ರೆ ಹೋಗಿದೆ.
ಹೌದು,
ಹೀಗಾಗಿ ಕಾಂಗ್ರೆಸ್ನ ಡೆವಲಪ್ಮೆಂಟ್ಗಳ ಬಗ್ಗೆ ಮಾತಾಡೋದಕ್ಕೆ ಬಿಜೆಪಿಗೆ ಎಷ್ಟು ಮಟ್ಟಿಗೆ ನೈತಿಕತೆ ಇದೆ ಅನ್ನೋ ಪ್ರಶ್ನೆನೂ ಉದ್ಭವ.
ಯಾವ್ದು ನೈತಿಕತೆ
ಅದು ಇಂಪಾರ್ಟೆಂಟ್, ಅದು
ಜೆ ಡಿ ಎಸ್ ಸೇರ್ಸ್ಕೊಂಡು
ಅಲ್ಲಿ ಮಾತಾಡೋಣ ಅದ್ರ ಬಗ್ಗೆ.
ಅದು ಇಂಪಾರ್ಟೆಂಟ್, ಅದು
ಅಲಯನ್ಸ್ ಪಾರ್ಟ್ನರ್ ಸೇರ್ಸ್ಕೊಂಡು
ಇರ್ಲಿ ಸರ್, ಇರ್ಲಿ ಇರ್ಲಿ ಇರ್ಲಿ, ಒಂದ್ ನಿಮಿಷ.
ಅದು ಇಂಪಾರ್ಟೆಂಟು. ಆಮೇಲೆ break ಆಮೇಲೆ
You are not B J P. ಒಂದ್ ನಿಮಿಷ ಇರ್ರಿ, ಒಂದ್
ಹೌದು,
ಆಮೇಲೆ ಬ್ರೇಕ್ಫಾಸ್ಟ್ meeting ಇದೆಯಲ್ಲ,
ನಿಮಿಷ ಇರ್ರಿ. You are not B J P.
ನಮ್ಮ ಪಾರ್ಟಿಯಲ್ಲಿ ಸಿದ್ಧಾಂತ
ಆಮೇಲೆ
ತಡ್ರಿ sir, sir
ಇದೆ, ತತ್ವ ಇದೆ,
ಬ್ರೇಕ್ಫಾಸ್ಟ್ ಮೀಟಿಂಗ್ ಇದೆಯಲ್ಲ, breakfast
ಸಿದ್ಧಾಂತ
ಶಿಸ್ತು ಇದೆ,
meeting
ಈ ದೇಶನ ಒಡೆಯದೇ ಸಿದ್ಧಾಂತ ನಿಮ್ಗೆ.
ನಿಯಮ ಇದೆ.
ಈ ದೇಶನ ವಿಡು
breakfast meeting ಅನೌಪಚಾರಿಕ ಅಷ್ಟೇ.
sir sir ಪ್ಲೀಸ್ ಬಿಡಿ. ಅವ್ರು ಬೇಕಂತ trap ಅಲ್ಲಿ ನಿಮ್ಗೆ ಸಿಗಾಕತ್ತ ಸಿಗಾಕತ್ತಿದ್ದಾರೆ, ನೀವು ಸಿಗಾಕತ್ತೀರಾ.
Breakfast meeting breakfast meeting
ನೀವು ಸುಮ್ನೆ ಇರ್ರಿ ಒಂದ್ ನಿಮಿಷ.
ಸಿಗಾಕ ಸಾಧ್ಯ
breakfast meeting ಬರೀ ಅನೌಪಚಾರಿಕ ಮಾತ್ರ.
ಯಾವ ಭ್ರಷ್ಟಾಚಾರ ನಿಮ್ ಸಿದ್ಧಾಂತ
ಬ್ರೇಕ್ಫಾಸ್ಟ್ ಮೀಟಿಂಗು ನೋಡ್ರಿ,
ಅದು ಅದು ನಿಮ್ಮ ಸೃಷ್ಟಿ,
ಏ ಹೇಳಿದ್ರೆ
ಅಲ್ಲಿ ನೋಡಿ, ಅಲ್ಲಿ ನೋಡಿ,
ಅದೇ ರೀತಿ ನೀವು ಹೇಳೋದು
ಏನ್ ಸರ್?
ಆ ಸೃಷ್ಟಿ ಇಟ್ಕೊಂಡೆ ನೀವು
ನಮ್ಮ ಪಕ್ಷದ ಬಗ್ಗೆ.
ಏ ಅಲ್ಲ ಅಲ್ಲ ಸರ್ದು ಆಡಿಯೋ ಇಳಿಸಿ, ಇವರು ಕೇಳ್ತಾ ಇಲ್ಲ, ಇವ್ರದ್ದು ಆಡಿಯೋ
ಭ್ರಷ್ಟಾಚಾರ ಸೃಷ್ಟಿ ಇಟ್ಕೊಂಡು ನೀವು ಬಂದಿದ್ದು, ಓಕೆ ಅಲ್ಲ.
ಅವ್ರು ಮಾತ್ರ ಅಲ್ಲ, ಜೆ ಡಿ ಎಸ್ಗೂ ನೈತಿಕತೆ ಇಲ್ಲ.
ಇಳಿಸಿ, ಇವ್ರದ್ದು ಅವ್ರದ್ದು ಇಳಿಸಿ, ಇವ್ರದ್ದು ಇಳಿಸಿ. Yes sir.
ಬ್ರೇಕ್ಫಾಸ್ಟ್ ಮೀಟಿಂಗು
ಒಂದೊಂದೇ ಜಾಣ ಇವ್ ನಾನು ನೋಡಿಲ್ಲ ನಮ್ಗೆ.
ಏ ಏನ್ರಿ ನೀವು, ಏ ನೀವೇನ್ರಿ ನೀವು, ಅವ್ರಿಗಂತೂ ಅವ್ರ ಬುದ್ಧಿ ಇಲ್ಲ, ನೀವು ಹಂಗೆ ಆಡ್ತೀರಾ.
ನಾವು ವಲಸೆ ಕಾಂಗ್ರೆಸ್, ಎಲ್ಲಾ ಕಾಂಗ್ರೆಸ್ ಒಂದಾಳ್ರಿ. ಈ ದೇಶಕ್ಕೆ ಸ್ವಾತಂತ್ರ್ಯ ಕೊಟ್ಟಿದ್ದೆ ಕಾಂಗ್ರೆಸ್.
ಒಂದ್ ನಿಮಿಷ ಒಂದ್ ನಿಮಿಷ ಹೇಳಿ ಸರ್.
All Come from Congress only.
ಬ್ರೇಕ್‌ಫಾಸ್ಟ್ ಮೀಟಿಂಗು ಅನೌಪಚಾರಿಕ ಮಾತ್ರ ಅಷ್ಟೇ. ಬ್ರೇಕ್‌ಫಾಸ್ಟ್ ಮೀಟಿಂಗು ನಾವು ಒಗ್ಗಟ್ಟಾಗಿದ್ದೀವಿ ಅಂತ ತೋರ್ಪಡಿಕೆಗೆ ಮಾತ್ರ,
ಮಾತಾಡಕ್ ಏನಿಲ್ಲ ಅಂದ್ರೆ ಸುಮ್ಮನೆ ಚೀರೋದು ಒದ್ರೋದು.
ತೋರ್ಪಡಿಕೆಗೆ ಮಾತ್ರ, ತೋರ್ಪಡಿಕೆಗೆ ಮಾತ್ರ ಅಷ್ಟೇನೇನೆ.
ಹ್ಮ್ ಹಾ
ರೂಟ್ ಕಾಸ್ ಎಲ್ಲಿದೆ ಅದನ್ನ ಟ್ರೀಟ್ ಮಾಡ್ಬೇಕು.
ಹ್ಮ್
ನಾನು ಹೇಳ್ತಿರೋದು, ನಾನ್ ನಿಮ್ದಲ್ಲ ಮಾತಾಡ್ತಿರೋದು,
ಸಮಸ್ಯೆ ಏನಿಲ್ಲ ರೀ ನಮ್ಮ ಹತ್ರ ರೀ ಸಮೀಲ್ ಅವರೇ. There is no, ನಮ್ಮ ಪಾರ್ಟಿ
ಹಾ
ಜನರಲ್ ಬಿಜೆಪಿ
ಸಮಸ್ಯೆನೇ ಇಲ್ಲ.
ಎಸ್
ಬಿಜೆಪಿ ಕೇಳಿದ್ರು ಅವರು, ಆಯ್ತಾ?
ಬಿಜೆಪಿ ಹೇಳಿ.
ರೂಟ್ ಕಾಸ್ ಏನಿದೆ ಆ ರೂಟ್ ಕಾಸ್ ಟ್ರೀಟ್ಮೆಂಟ್ ಮಾಡ್ಬೇಕು. ರೂಟ್ ಕಾಸ್ ಎಲ್ಲಿದೆ? ಡೆಲ್ಲಿನಲ್ಲಿದೆ.
ಹ್ಮ್
ನೀವು ಮೇಲ್ಗಡೆ ಚಿಗುರು, ಮೇಲ್ಗಡೆ ಹೂವು, ಹಣ್ಣು, ಹಂಪ್ಲು ಈ ಥರದ್ಗಳಿಗೆ ನೀವು ಟ್ರೀಟ್ಮೆಂಟ್ ಕೊಟ್ಟ ಅಂತಂದ್ರೆ ಏನು ಆಗಲ್ಲ. ರೋಗ ಎಲ್ಲಿ ಹತ್ತಿದೆ ಮತ್ತು ರೋಗಕ್ಕೆ ಶಮನ ಏನು ಮಾಡಬೇಕು ಅಲ್ಲಿ ಶಮನ ಮಾಡಬೇಕು. ಅಲ್ಲಿ ಶಮನ ಮಾಡ್ದಲೆ ನೀವು ಬ್ರೇಕ್ಫಾಸ್ಟ್ ಮಾಡಿ ಚೌಚೌಬಾತು, ಇಡ್ಲಿ, ದೋಸೆ, ನಾನು ನಾಟಿ ಕೋಳಿ ಅನ್ನಲ್ಲ, ಆಯ್ತಾ? ಆಮೇಲೆ ಈ ಥರದ್ದು ಏನಾದ್ರು ನಾನ್ ವೆಜ್ಜು, ಆಯ್ತಾ? ಈ ಥರದ್ದು ಏನಾದ್ರು,
ಇಷ್ಟೊತ್ತು ಬಿಜೆಪಿ ಮಾತಾಡ್ತೀರಿ,
ಅಲ್ಲ ಅಲ್ಲ
ಆಯ್ತಾ? ಈ
ಬಿಟ್ಟಿದ್ದೀರಾ?
ಸರ್, ಅಲ್ಲ ಸರ್,
ಥರದ್ದು ಏನಾದ್ರು ಏನಾದ್ರು ಇತ್ತು ಅಂತಂದ್ರೆ,
ಇಷ್ಟೊತ್ತು ಬಿಜೆಪಿ ಮಾತಾಡ್ತೀರಾ?
ಅಲ್ಲ ಸರ್, ಒಂದ್ ನಿಮಿಷ ತಡ್ರಿ ಸರ್.
ಈ ಥರದ್ದು ಏನಾದ್ರು ಇತ್ತು ಅಂತಂದ್ರೆ ಅದು ಅದು ಅಲ್ಲ, ಅದು ನಾಯಕರನ್ನ
ಸರ್, ಈಗ ಇವತ್ತು ಬಿಜೆಪಿ ಅವ್ರಿಗೆ ಸಮಯವಿಲ್ಲ ಸರ್, ಅದು ಇದೆ. ಅಲ್ಲೊಂದು ಅಲ್ಲೊಂದು ಆಕ್ಷೇಪ ಇದೆ
ಸಮೀಲ್ ಅವರೇ,
ಆ
ಸರ್, ಇವತ್ತು ಬಿಜೆಪಿ ಅವ್ರಿಗೆ ಅಲ್ಲೊಂದು ಆಕ್ಷೇಪ ಇದೆ.
ಓ
ಅಯ್ಯೋ, ಇವತ್ತು ಹನುಮ ಜಯಂತಿ ನಾಟಿ ಕೋಳಿ ಸಾರು ತಿಂದ್ರು ಅಂತ ಪಾಪ ಅದು ಬೇರೆ ಅವ್ರಿಗೆ ಬೇಜಾರಿದೆ.
ಆ ಅದು ಇರ್ಬೋದು, ಅದು ಅದಿರ್ಬೋದು, ಅದಿರ್ಬೋದು, ಆ ಅದಿರ್ಬೋದು, ಅದಿರ್ಬೋದು,
ಅದು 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 ಬೇಜಾರು ಬಿಜೆಪಿ ಅವ್ರಿಗೆ. ಇವತ್ತು ಹನುಮ ಜಯಂತಿ ನಾಟಿ ಕೋಳಿ ಸಾರು ತಿಂದ್ಬಿಟ್ಟಿದ್ದಾರೆ ಮುಖ್ಯಮಂತ್ರಿಗಳು ಅಂತ ಪಾಪ ಅದೊಂದು ಬೇಜಾರಿದೆ ಅವ್ರಿಗೆ.
ಅದಿರ್ಬೋದು. ಅಥವಾ ನಾಟಿ ಕೋಳಿ ಸಾರನ್ನ ಅವ್ರು ಮಿಸ್
ಹಾ
ಯಾರು ಏನ್ ತಿನ್ಬೇಕು ಅಂದ್ರೆ ಟ್ರೀಟ್
ಮಾಡ್ಕೊಂಡ್ರು ಅಂತಲೂ
ಆ
ಮಾಡ್ಬೇಕು ಇವರು.
ಇರ್ಬೋದೇನೋ ಅದು, ಹಾ ಅದಿರ್ಬೋದೇನೋ, ಅದು ಇರ್ಲಿ, ಅದೇನೇ ಇರ್ಲಿ.
ಆ ಹಾ ಆ
ಈ ಒಂದು ಈ breakfast culture, lunch culture, dinner culture, ಇದು Karnataka ರಾಜ್ಯ ರಾಜಕಾರಣವನ್ನ ಯಾವ ಕಡೆ ಕೊಂಡೊಯ್ತಿದೆ?
ಹ್ಮ್
ನಾವು ಒಂದ್ ಪಾರ್ಟಿನ ಉದ್ದೇಶಿಸಿ ಹೇಳ್ತಿಲ್ಲ.
ಹ್ಮ್
ಸಮೀಲ್ ಅವರೇ, ಸಮೀಲ್ ಅವರೇ, ಅವ್ರ ಪಾರ್ಟಿ
ಈಗ ಟಾಲ್ ಲೀಡರ್ಸ್ಗಳು,
ಹ್ಮ್
ಇದ್ದಾಗ ರಿಸಾರ್ಟ್ ಹೋಗ್ತಾ ಇದ್ದಲ್ರಿ, ಎಣ್ಣೆ
ಟಾಲ್ ಲೀಡರ್ಸ್
ಹ್ಮ್
ಪಾರ್ಟಿ ಮಾಡ್ಕೊಳ್ತಾ ಬಿಜೆಪಿ ಅವರು, ಅದ್ರ
ಟಾಲ್ ಲೀಡರ್ಸ್
ಹ್ಮ್
ಬಗ್ಗೆ ಮಾತಾಡಲ್ಲ ನೀವು.
ಟಾಲ್ ಲೀಡರ್ಸ್
ಮುಂದುವರ್ಸಿ.
ಒಳ್ಳೆ ಕತೆ ಇದೆಯಲ್ಲ ಸಮೀಲ್ ಅವರೇ,
ಈಗ ತಾನೇ ಮಾತಾಡಿದ್ರು
ಹಾ
ರಿಸಾರ್ಟ್ಗಳೆಲ್ಲ ಹೋಗ್ತಾ ಇದ್ರಲ್ರಿ,
ಟಾಲ್ ಲೀಡರ್ಸ್.
ಹ್ಮ್
ಈಗ Siddaramaiah, Siddaramaiah ನವರು ಎತ್ತರದ ನಾಯಕರು.
ಎಷ್ಟೆಷ್ಟು ಜನ ಕೂತ್ಕೊಂಡು ಮಾಧ್ಯಮದ ಜಾಲಕ್ಕೆ ಒಂದ್ ಕಡೆ, ಇನ್ನೊಂದ್ ಕಡೆ ಇನ್ನೊಂದ್ ಕಡೆ ಮಾಡ್ಲಿಲ್ವ ಅವರು?
Siddaramaiah is a strong leader, Siddaramaiah D K Shivakumar is a strong leader,
ಮರ್ತಿದ್ವ ನಾವು. ಏ ಸ್ವಾಮಿ, Swami ಕೇಳ್ಕೊಳ್ಳಿ,
ಹ್ಮ್
ಆಯ್ತಾ?
ಅವ್ರವ್ರ ಅವ್ರ ಮನೇಲಿ ಮೇಡಮ್, ಅವ್ರವ್ರ ಮನೇಲಿ ಅವ್ರು ನಾಷ್ಟ ಮಾಡಿದ್ರೆ ನಿಮ್ಗೆ ಏನ್ರಿ ಕಷ್ಟ
ಅಂತ ಸ್ಟ್ರಾಂಗ್ ಲೀಡರ್ಗಳನ್ನ ಕೇಂದ್ರದಲ್ಲಿರೋ ನಾಯಕರು ಪಪೆಟ್ ತರ ಕುಣ್ಸೋದಕ್ಕೆ,
ಹ್ಮ್
ನಿಮ್ಗೆ? ಏನ್ ರಿಸಾರ್ಟ್ಗೆ ಹೋಗಿದ್ದ ಬಿಜೆಪಿ ಅವ್ರ ತರ?
ಸೂತ್ರದ ತರ ಕುಣ್ಸೋದಕ್ಕೆ ಹೋಗ್ತಾರಲ್ವಾ,
ಹ್ಮ್
ಏನ್ ಕಷ್ಟ?
ಅದು ಎಷ್ಟು ಮಟ್ಟಿಗೆ ಸರಿ?
ಹ್ಮ್
ರೂಟ್ ಕಾಸ್ಗೆ ಡಿಸಿಷನ್ಸ್ ಅನ್ನ ಯಾಕೆ ತಗೊಂಡ್ಕೊಳಕ್ಕೆ ಆಗ್ತಾ ಇಲ್ಲ?
ಹ್ಮ್ ಹ್ಮ್
ಲ್ಯಾಪ್ಸಸ್ ಎಲ್ಲಿದೆ? ಈಗ ಯಾವುದೇ ಒಂದು ನ್ಯಾಷನಲ್ ಪಾರ್ಟಿ ಕಲ್ಚರ್ ಇದೆಯಲ್ಲ,
ಅಲ್ಲ ಸರ್, ನೋ, ಈಗ ತಾವೇ ಹೇಳಿದ ಹಾಗೆ ಒಬ್ಬ ಮಾಸ್ ಲೀಡರ್ Siddaramaiah ನವರು, ಇನ್ನೊಬ್ಬರು ಒಬ್ಬ ಚಾಣಕ್ಯನ ರೀತಿಯಾಗಿ ಎಮರ್ಜ್ ಆದಂತಹ strongest leader D K Shivakumar Sir.
ಹ್ಮ್ ಹೌದು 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 ಅವರು ಅವರು he's also a mass leader, he's also a good leader.
ಇವರಿಬ್ಬರನ್ನು ನಾವು ಯಾವ್ದಾದ್ರು ಮಕ್ಕಳು ಜಗಳ ಮಾಡಿದಾಗ ಚಾಕ್ಲೇಟ್ ಕೊಟ್ಬಿಟ್ಟೆ, ಇಬ್ರು ಹ್ಯಾಂಡ್ ಶೇಕ್ ಮಾಡಿ, ಹ್ಯಾಂಡ್ ಶೇಕ್ ಮಾಡಿ ಇಬ್ರು, ಆ ಒಬ್ರಿಗೊಬ್ರು ಹಗ್ ಮಾಡಿ, ಆ ಏನ್ ನೀವಿಬ್ರು ಹೇಳಿ ನಾವು ಫ್ರೆಂಡ್ಸ್ ಅಂತ ಹೇಳಿ ಅಂತ ಹೇಳಿದ
Karnataka ದಲ್ಲಿ ಎಕ್ಸಾಕ್ಟ್ಲಿ Karnataka ದಲ್ಲಿ ಪರ್ಯಾಯ
ಅದೇ
ಹಾಗೆ
ರಾಜಕಾರಣವನ್ನ ನೋಡಿ,
ಅದೇ
ಆ ರೀತಿ
ಕೇಳಿ ಕೇಳಿ ಕೇಳಿ,
ಅದೇ ದುರಂತ. ಮಾಧ್ಯಮ
ಆ
Karnataka ದಲ್ಲಿ ಪರ್ಯಾಯ ರಾಜಕಾರಣವನ್ನ ಕಟ್ಟುವ ಮೂಲಕ ರಾಷ್ಟ್ರದಲ್ಲಿ ಒಂದು ಹೊಸ ಟ್ರೆಂಡ್ ಅನ್ನ Karnataka ದ ಕಾಂಗ್ರೆಸ್ ನಾಯಕರು ಹುಟ್ಟಾಕಿದ್ರು.
ಮಾಧ್ಯಮದ ಹೆಸರಲ್ಲಿ ಮಾಡ್ತಿರಲ್ಲ, ಸಣ್ಣ ಮಕ್ಕಳ ತರ ಟ್ರೀಟ್ ಮಾಡ್ತಿರಲ್ಲ, ತಪ್ಪು ಇದು.